ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರಗಳು. ಕೃಷಿ ಬದುಕೇ ಜೀವನ, ಜೀವನವೇ ಕೃಷಿ. ಹೀಗಾಗಿ ನಾಟಿ ಕೋಳಿ ಸಾಗಾಣಿಕೆ ಮಾಡೋರಿಗೆ ಒಂದು ಒಳ್ಳೆ ಮಾಹಿತಿ ಹೇಳ್ತಾ ಇದ್ದೀನಿ ಕೇಳಿ. ಯಾವುದೇ ತರಹದ ನ್ಯೂಟ್ರಿಫೀಲ್ಡ್ಗಳು ಆ ಥರ ಸ್ಟಾರ್ಟಿಂಗಲ್ಲಿ ಪಿಳ್ಳೆಗೆಲ್ಲ ನ್ಯೂಟ್ರಿಫೀಲ್ಡ್ ಕೊಡ್ತಿದ್ದೆ. ಆದರೆ ಒನ್ ಮಂತ್ ಆದಮೇಲೆ ನಾನು ಯಾವುದೇ ತರಹದ ನ್ಯೂಟ್ರಿಫೀಲ್ಡ್ ಆಗಲಿ ವ್ಯಾಕ್ಸಿನೇಷನ್ ಆಗಲಿ ನಾನು ಯಾವುದೂ ಮಾಡಿಲ್ಲ. ಟಾನಿಕ್ಗಳು ಹಾಕೋದು, ಆ ಟಾನಿಕ್ ಹಾಕಿದ್ರೆ ಗ್ರೌತ್ ಆಗುತ್ತಂತೆ, ಅದಂತೆ ಇದಂತೆ ಅಂತ ಯಾವುದೇ ಕೆಮಿಕಲ್ಗಳನ್ನ ಬಳಸಬಾರ್ದು. ತುಂಬ ಜನ ಕೇಳ್ಬೋದು, ಅಣ್ಣ ಎಷ್ಟು ದಿನದ್ದು ಪಿಳ್ಳೆ, ಎಷ್ಟು ದಿನದ ಮರಿ ಅಣ್ಣ ಅಂತ ತುಂಬ ದಿನ ಕೇಳ್ತಾ ಇದ್ದಾರೆ. ನಾನು ತಂದು ಕರೆಕ್ಟಾಗಿ ಎರಡು ತಿಂಗಳಾಗಿದೆ. ಎರಡು ತಿಂಗಳಿಗೆ ಈ ಮಟ್ಟಕ್ಕೆ ನಾನು ಬೆಳವಣಿಗೆ ಕೊಟ್ಟಿದ್ದೇನೆ. ನ್ಯಾಚುರಲಾಗಿ ಏನು ಸಿಗುತ್ತೋ ಫುಡ್ಡು, ಮನೆ ಮುಸ್ರೆಗಳು, ಹೋಟ್ಲು ಮುಸ್ರೆಗಳು, ಈ ಥರದ್ದೇ ಜಾಸ್ತಿ ಬಳಸೋದ್ರಿಂದ ನೀವು ಹೆಚ್ಚು ಲಾಭನೂ ಗಳಿಸ್ಬೋದು, ಆದಷ್ಟು ಬೇಗ ಮೊಟ್ಟೆಗೂ ಬರುತ್ತೆ. ನೈಸರ್ಗಿಕವಾಗಿ ಬೆಳೆಯೋದ್ರಿಂದ ಬೇಗ ಮೊಟ್ಟೆಗೂ ಬರುತ್ತೆ. ಆ ವ್ಯಾಕ್ಸಿನೇಷನ್ನು, ಆ ಇದು ಫೀಲ್ಡು ಅವೆಲ್ಲ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ನಾಟಿ ಕೋಳಿ ಬೇಗ ಅದ್ರ ಮಹತ್ವ ಕಳ್ಕೊಳುತ್ತೆ, ಆಮೇಲೆ ಮಾಂಸನೂ ಟೇಸ್ಟ್ ಬರಲ್ಲ. ಈ ಥರ ನೈಸರ್ಗಿಕ ಕೊಡೋದ್ರಿಂದ ನಿಮಗೆ ಒಳ್ಳೆ ಗ್ರೌತ್ ಬರುತ್ತೆ, ಮೊಟ್ಟೆಗೂ ಬೇಗ ಬರುತ್ತೆ, ನಿಮಗೆ ಫಲಿತಾಂಶನೂ ಬೇಗ ಸಿಗುತ್ತೆ. ಬೆಳಿಗ್ಗೆ ಮಾರ್ನಿಂಗ್ ರೊಟೀನು ಏನಿರಬೇಕು ಅಂದರೆ, ಬೆಳಿಗ್ಗೆ ಹೊತ್ತು ಆದಷ್ಟು ಮುಸ್ರೆಗಳು ಸಿಗೋಂಥ ಜಾಗಗಳನ್ನ ನೋಡ್ಕೊಂಡು ಆದಷ್ಟು ಮುಸ್ರೆಗಳನ್ನ ತಗೊಂಬಂದು ನೋಡ್ರಿ ಈ ಥರ ಕೊಡೋದ್ರಿಂದ ಆರಾಮಾಗಿ ತಿನ್ಕೊಳುತ್ತೆ, ನಿಮಗೂ ಫುಡ್ಡಲ್ಲೂ ಕಂಟ್ರೋಲ್ ಆಗುತ್ತೆ, ಹಾಗೆ ಒಳ್ಳೆ ಗ್ರೌತು ಬರುತ್ತೆ. ಮುಸ್ರೆಗಳಲ್ಲಿ ಜಿಡ್ಡಿನಾಂಶ ಇರೋದ್ರಿಂದ ನಾಟಿ ಕೋಳಿಗಳಿಗೆ ಒಳ್ಳೆ ಆಹಾರ ಅಂತ ಹೇಳ್ಬೋದು, ಒಳ್ಳೆ ಫುಡ್ ಅಂತ ಹೇಳ್ಬೋದು. ಆರಾಮಾಗಿ ಈ ಥರ ತಿನ್ಕೊಳುತ್ತೆ. ಹುಲ್ಲನ್ನ ತೋಟದಲ್ಲಿ ಸಿಗೋಂಥ ಹುಲ್ಲನ್ನ ತಂದು ಈ ಥರ ನೀಟಾಗಿ ಹಾಕೋದ್ರಿಂದ ನೋಡಿ ಆರಾಮಾಗಿ ಮೇಯ್ಕೊಂತೈತೆ. ಯಾವುದೇ ವ್ಯಾಕ್ಸಿನೇಷನ್ ಇಲ್ಲ ನೋಡಿ. ಇಲ್ಲೇ ನೀವು ನೀವು ನೋಡ್ತಿರ್ಬೋದು, ಬಾಳೆ ದಿಂಡಿರ್ಬೋದು, ತೋಟದಲ್ಲಿ ಸಿಗೋಂಥ ಹುಲ್ಲು, ಕಸ ಕಡ್ಡಿ ಏನು ಸಿಗುತ್ತೋ ಅದನ್ನು ಡೈಲಿ ಒಂದೊಂದು ಹೊರೆ ತಂದು ಡೈಲಿ ಹಾಕ್ತೀನಿ. ಆದಷ್ಟು ಬಾಳೆ ದಿಂಡು ಕೊಡ್ತೀನಿ, ನುಗ್ಗೆ ಸೊಪ್ಪು, ಬಾಳೆ ದಿಂಡು ಈ ಥರ ಹಾಕೋದ್ರಿಂದ ನೋಡ್ರಿ ಈ ಥರ ತಂದು ಸುರಿದು ಹಾಕ್ ಹಾಕ್ಬಿಟ್ರೆ ಆರಾಮಾಗಿ ತಿನ್ಕೊಳುತ್ತೆ. ಆದಷ್ಟು ನಾನು ಜಾಸ್ತಿ ಕೊಡೋದೇ ಜಾಸ್ತಿ ಬೆಳಿಗ್ಗೆ ಟೈಮ್ ಮುಸ್ರೆ ಮುಸ್ರೆ ಒಂದು ಸ ಒಂದು ಟೈಮ್ ಕೊಟ್ಬಿಟ್ರೆ ಇನ್ನು ಹತ್ತು ಗಂಟೆವರೆಗೂ ತೋಟದಲ್ಲಿ ಆರಾಮಾಗಿ ಮೇಯ್ಕೊಂತವೆ. ಹತ್ತು ಗಂಟೆವರೆಗೂ ಮೇಯ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ರಾಗಿ ಗೀಗಿ ತೋಟಕ್ಕೆ ಆರಾಮಾಗಿ ಚೆಲ್ತೀನಿ. ರಾಗಿ ಗೀ ತಿನ್ಕೊಂಡು ಆರಾಮಾಗಿ ಸಂಜೆವರೆಗೂ ಓಡಾಡ್ತವೆ. ಮೇನ್ ಏನಪ್ಪ ಅಂತಂದರೆ ನಾಟಿ ಕೋಳಿಗಳಿಗೆ ಫುಡ್ ಕೊಡ್ತಾ ಇರಬೇಕು, ಇಲ್ಲ ಆಚೆಗೆ ಬಿಡಬೇಕು, ಇಲ್ಲ ಫುಡ್ ಕೊಡಬೇಕು. ಶೆಡ್ಡಲ್ಲಿ ಕೂಡ ಹಾಕೊಂಡು ನಾವು ನಾವು ನಾಟಿ ಕೋಳಿ ಸಾಗಾಣಿಕೆ ಮಾಡ್ತೀವಿ ಅಂದರೆ ಅದು ಭಾಳ ಕಷ್ಟ ಆಗುತ್ತೆ. ಹಂಗಾಗಿ ನೋಡಿ ಶೆಡ್ಡಿಂದ ಆಚೆ ಬಿಟ್ಟು ಈ ಥರ ತೋಟದಲ್ಲೇ ಮೇಯಿಸಿ, ಸುಮ್ಮನೆ ನಾಟಿ ಕೋಳಿ ಅಂತ ಹೇಳ್ಬಿಟ್ಟು ಶೆಡ್ಡಲ್ಲಿ ಕೂಡ ಹಾಕೊಂಡು ಅವಕ್ಕೆ ಇಲ್ಲಿ ಆಹಾರ ಫೀಲ್ಡು ಅಂಥದ್ದು ಇಂಥದ್ದು ಹಾಕ್ಬಿಟ್ಟು ಅದೆಲ್ಲ ಮಾಂಸಕ್ಕೆ ಬರೋ ಟೈಮಲ್ಲಿ ಅದು ಮಾಂಸ ಬೇಸರೆಲ್ಲ ಎಲ್ಲ ಮಾಂಸ ಎಲ್ಲ ಚಿತ್ರಾನ್ನ ಆಗೋ ಥರ ಎಲ್ಲ ಪೂರ್ತಿ ಬೆಂದಾಗೆಲ್ಲ ಚಿದ್ರ ಚಿದ್ರ ಆಗುತ್ತೆ. ಅವಾಗ ತಗೊಂಡೋಗಿ ಮಾಂಸಕ್ಕೆ ಯಾರ್ಯಾರು ಬಳಸ್ತಾರೋ ಪಾಪ ಅವರು ಬೈಕೊಂತಾರೆ. ಹಾಗಾಗಿ ಈ ಥರ ಥರ ಮಾಡಬೇಡ್ರಿ, ಈ ಥರ ಆಚೆ ಬಿಟ್ಬಿಡ್ರಿ. ನಾಟಿ ಕೋಳಿಗಳಿಗೆ ಏನಿದ್ರು ಆಚೆ ಬಿಟ್ಟು ನೈಸರ್ಗಿಕವಾಗಿ ಬೆಳೆಸೋದ್ರಿಂದ ಮಾಂಸ ತಿನ್ನೋರು, ದುಡ್ಡು ಕೊಟ್ಟಿರೋರು ಸಹ ಒಂಥರ ಇಲ್ಲ ಚೆನ್ನಾಗೈತೆ, ನಾವು ಮುಂದಿನ ಸತಿಗೆ ಅವ್ರ ಹತ್ರ ತಾಂಬೇಕು ಅನ್ನೋದು ಅವರಲ್ಲಿ ಬರಬೇಕು. ಒಳ್ಳೆ ಅಭಿಪ್ರಾಯ ಕೊಟ್ಟಾಗ ಒಳ್ಳೆ ಅಭಿಪ್ರಾಯ ಬರುತ್ತೆ. ಹಂಗಾಗಿ ದಯವಿಟ್ಟು ಈ ಥರ ನಾಟಿ ಕೋಳಿಗಳಿಗೆ ಈ ಥರ ನೈಸರ್ಗಿಕವಾಗಿ ಆಚೆ ಬಿಡಿ, ನೈಸರ್ಗಿಕವಾಗಿ ಬೆಳೆಸಿ ಅಂತ ನಾನು ಹೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ರೈತರುಗಳು ತುಂಬ ಜನಕ್ಕೆ, ನಿಮ್ಮ ನಾಟಿ ಕೋಳಿ ಸಾಗಾಣಿಕೆ ಮಾಡೋರಿಗೆ ತುಂಬ ಜನರಿಗೂ ಶೇರ್ ಮಾಡಿ. ಅವ್ರಿಗೂ ಸ್ವಲ್ಪ ಈಗಿನ ಯುವಕರಿಗೆ ಆಗಲಿ, ನಾಟಿ ಕೋಳಿ ಸಾಗಾಣಿಕೆ ಮಾಡೋರೇ ಆಗಿರಲಿ, ಅವ್ರಿಗೂ ಇದೊಂದು ಮಾಹಿತಿ ತಲುಪೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ. ನೋಡಿ ಫ್ರೆಂಡ್ಸ್, ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ನೋಡ್ರಿ, ಈ ಥರ ಹುಲ್ಲು ಗಿಲ್ಲು ಎಲ್ಲ ತೋಟದಾಗ ಬೆಳೆದ್ರೆ ಕುಯ್ಕೊಂಬಂದು ಹಾಕೋರು ಸಾಕು, ಅದು ಒಳ್ಳೆ ಆರೋಗ್ಯವಾಗಿ ತಿನ್ಕೊಂಡು ನಿಮಗೂ ಫುಡ್ಡಲ್ಲೂ ಕಂಟ್ರೋಲ್ ಆಗುತ್ತೆ. ನೋಡ್ರಿ ಈ ಥರ ಯುವ ರೈತ ನೋಡ್ರಿ ಯಾವ ಥರ ಎಲ್ಲ ಮಾಡ್ತಾ ಇದ್ದಾನೆ ನೋಡ್ರಿ, ಏನು ನೀಟಾಗಿ ಹುಲ್ಲು, ಬಾಳೆ ದಿಂಡುಗಳು ಈ ಥರ ತಗೊಂಬಂದು ತೋಟದಲ್ಲಿ ಸಿಗೋಂಥದ್ದು, ಹೇರಳವಾಗಿ ತೋಟದಲ್ಲಿ ಸಿಗೋಂಥದ್ದನ್ನ ತಗೊಂಬಂದು ಹಾಕೋದ್ರಿಂದ ನಾಟಿ ಕೋಳಿಗಳಿಗೆ ಏನಾಗುತ್ತೆ ಅಂದರೆ ಯಾವುದೇ ಕಾಯಿಲೆಗಳು ಆಗಲಿ ಯಾವುದು ಬರಲ್ಲ. ಏನು ಆಮೇಲೆ ಒಳ್ಳೆ ಗ್ರೌತ್ ಬರುತ್ತೆ, ಮಾಂಸನೂ ಟೇಸ್ಟ್ ಇರುತ್ತೆ. ಆದಷ್ಟು ಈ ಥರನೇ ನೀವು ಫಾಲೋ ಮಾಡಬೇಕಾಗುತ್ತೆ. ಹಾಯ್ ಫ್ರೆಂಡ್ಸ್, ನೋಡಿ ನಾಟಿ ಕೋಳಿಗಳಿಗೆ ಈ ಥರ ಹುಲ್ಲನ್ನ ತೋಟದಲ್ಲಿ ಸಿಗೋಂಥ ಹುಲ್ಲನ್ನ ತಂದು ಈ ಥರ ನೀಟಾಗಿ ಹಾಕೋದ್ರಿಂದ ನೋಡಿ ಆರಾಮಾಗಿ ಮೇಯ್ಕೊಂತೈತೆ. ನಿಮಗೆ ಫುಡ್ಡು ಕಂಟ್ರೋಲ್ ಆಗುತ್ತೆ, ಮತ್ತು ನಾಟಿ ಕೋಳಿ ಮಾತೂ ಹೆಚ್ಚಾಗುತ್ತೆ. ಯಾರೇ ನಾಟಿ ಕೋಳಿ ಸಾಗಾಣಿಕೆ ಮಾಡ್ತಿದ್ದೀರಾ, ಆದಷ್ಟು ಶೆಡ್ಡಿಂದ ಆಚೆ ಬಿಟ್ಟು ಈ ಥರ ತೋಟದಲ್ಲೇ ಮೇಯಿಸಿ. ಸುಮ್ಮನೆ ನಾಟಿ ಕೋಳಿ ಅಂತ ಹೇಳ್ಬಿಟ್ಟು ಶೆಡ್ಡಲ್ಲಿ ಕೂಡಾಕೊಂಡು ಅವಕ್ಕೆ ಇಲ್ಲಿ ಆಹಾರ ಫೀಲ್ಡು ಅಂಥದ್ದು ಇಂಥದ್ದು ಹಾಕ್ಬಿಟ್ಟು ಅದೆಲ್ಲ ಮಾಂಸಕ್ಕೆ ಬರೋ ಟೈಮಲ್ಲಿ ಅದು ಮಾಂಸ ಬೇಸರ ಎಲ್ಲ ಎಲ್ಲ ಮಾಂಸ ಎಲ್ಲ ಚಿತ್ರಾನ್ನ ಆಗೋ ಥರ ಎಲ್ಲ ಪೂರ್ತಿ ಬೆಂದಾಗೆಲ್ಲ ಚಿದ್ರ ಚಿದ್ರ ಆಗುತ್ತೆ. ಅವಾಗ ತಗೊಂಡೋಗಿ ಮನ ಮಾಂಸಕ್ಕೆ ಯಾರ್ಯಾರು ಬಳಸ್ತಾರೋ ಪಾಪ ಅವರು ಬೈಕೊಂತಾರೆ. ಹಾಗಾಗಿ ಈ ಥರ ಥರ ಮಾಡಬೇಡ್ರಿ, ಈ ಥರ ಆಚೆ ಬಿಟ್ಬಿಡ್ರಿ. ನಾಟಿ ಕೋಳಿಗಳಿಗೆ ಏನಿದ್ರು ಆಚೆ ಬಿಟ್ಟು ನೈಸರ್ಗಿಕವಾಗಿ ಬೆಳೆಸೋದ್ರಿಂದ ಮಾಂಸ ತಿನ್ನೋರು, ದುಡ್ಡು ಕೊಟ್ಟಿರೋರು ಸಹ ಒಂಥರ ಇಲ್ಲ ಚೆನ್ನಾಗೈತೆ, ನಾವು ಮುಂದಿನ ಸತಿಗೆ ಅವ್ರ ಹತ್ರ ತಾಂಬೇಕು ಅನ್ನೋದು ಅವರಲ್ಲಿ ಬರಬೇಕು. ಒಳ್ಳೆ ಅಭಿಪ್ರಾಯ ಕೊಟ್ಟಾಗ ಒಳ್ಳೆ ಅಭಿಪ್ರಾಯ ಬರುತ್ತೆ. ಹಂಗಾಗಿ ದಯವಿಟ್ಟು ಈ ಥರ ನಾಟಿ ಕೋಳಿಗಳಿಗೆ ಈ ಥರ ನೈಸರ್ಗಿಕವಾಗಿ ಆಚೆ ಬಿಡಿ, ನೈಸರ್ಗಿಕವಾಗಿ ಬೆಳೆಸಿ ಅಂತ ನಾನು ಹೇಳ್ತಾ ಇದ್ದೀನಿ.